ನೇತ್ರಾವತಿ ನದಿ ತಟದಲ್ಲಿ ಶವ ಹೂತಿಟ್ಟಿರುವ ಪ್ರಕರಣ ಬಹಳ ತೀವ್ರ ಮಟ್ಟದ ತನಿಖೆ ಈಗ ಎದುರಾಗ್ತಾ ಇದೆ. ಅನೇಕ ಬೆಳವಣಿಗೆಗಳಿಗೂ ಕೂಡ ಸಾಕ್ಷಿ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಇಬ್ಬರು ಸಾಕ್ಷಿದಾರರು ಹೇಳಿಕೆಗಳನ್ನು ದಾಖಲು ಮಾಡೋರಿದ್ದಾರೆ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿ ತಮ್ಮ ಹೇಳಿಕೆಗಳನ್ನು ದಾಖಲಿಸ್ತಾರೆ ಸಾಕ್ಷಿದಾರರು. ಎರಡು ಸಾವಿರದ ಒಂಬತ್ತರಲ್ಲಿ ಹೆಣ ಹೂತಿದ್ದನ್ನ ಕಣ್ಣಾರೆ ನೋಡಿದ್ದೇವೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಹೆಣಗಳನ್ನು ಉಳ್ತಾ ಇದ್ದಿದ್ದನ್ನ ಕಣ್ಣಾರೆ ನೋಡಿದ್ದೇನೆ. ಎಸ್ ಐ ಟಿ ಕಚೇರಿ ಬಳಿ ಟಿವಿ ಫೈವ್ಗೆ ಸಾಕ್ಷಿದಾರ ತುಕಾರಾಮ್ ಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೂರು ಜನ ಹೆಣ ಉಳ್ತಾ ಇದ್ದಿದ್ದನ್ನು ನಾನು ನೋಡಿದ್ದೆ. ರಸ್ತೆ ಬಳಿ ಹೋಗುತ್ತಿರುವಾಗ ಹೆಣ ಊತಿಟ್ಟಿದ್ದನ್ನು ನೋಡಿದ್ದೇನೆ. ಅಂದು ನಾನು ಪೊಲೀಸರಿಗೆ ದೂರು ಕೊಡ್ಲಿಕ್ಕೆ ಹೋಗಿದ್ದೆ, ಆದರೆ ದೂರನ್ನು ತೆಗೆದುಕೊಳ್ಳಿಲ್ಲ. ದೂರನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಗೊತ್ತಾಯಿತು. ಈಗ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಬಂದಿದೆ. ಹೀಗಾಗಿ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ನಾವು ಬಂದಿದ್ದೇವೆ, ಈಗ ಸಾಕ್ಷಿಯನ್ನು ಹೇಳ್ತೇವೆ ಅಂತ ಹೇಳಿ ತುಕಾರಾಮ್ ಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೆಳ್ತಂಗಡಿ ಎಸ್ ಐ ಟಿಯ ಕಚೇರಿಯ ಮುಂದೆ ಒಬ್ಬ ಸಾಕ್ಷಿದಾರರು ಮಾತನಾಡಿದ್ದಾಯಿತು. ಮತ್ತೊಬ್ಬರು ಸಾಕ್ಷಿದಾರರು ಈಗಾಗಲೇ ಇಲ್ಲಿಗೆ ಬಂದಿರುವಂಥದ್ದು. ಅವರು ನಮ್ಮ ಜೊತೆಗಿದ್ದಾರೆ. ಸರ್, ತಮ್ಮ ತಮ್ಮ ಹೆಸರೇನು ಸರ್?
ನಾನು ತುಕಾರಾಮ್ ಗೌಡ ಅಂತೇಳಿ.
ಹಾಂ ಸರ್, ಇಲ್ಲಿ ಎಸ್ ಐ ಟಿ ಕಚೇರಿ ಹತ್ರ ಏನು ಏನಕ್ಕೆ ಅಂತ ಬಂದಿರೋದು?
ನಮ್ಮ ನಾವೊಂದು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಎಸ್ ಐ ಟಿ ಮೈನ್ ಅಧಿಕಾರಿ ಇದ್ದಾರಲ್ಲ, ಅವ್ರ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮಗೆ ಈಗ ಒಂದು ಬಾಡಿ ಹಾಕಿದ್ದನ್ನು ನೋಡಿದ್ದೆ ನಾವು ಅಂತೇಳಿ ಬಂದು ಕೊಟ್ಟಿದ್ದೇವೆ ನಾವು. ಅದಕ್ಕೆ ಏನಂತ ಹೇಳಿ ಒಂದು ಮೂರು ನಾಲ್ಕು ದಿವಸದ ಆರು ತಾರೀಕು ಕೊಟ್ಟಿದ್ದು ನಾವು. ಇನ್ನು ಸುದ್ದಿ ಇಲ್ಲ ಏನಂತ ಅದಕ್ಕೆ ಕೇಳಲಿಕ್ಕೆ ಅಂತ ನಾವು ಬಂದಿದ್ದೀವಿ ಇಲ್ಲಿ.
ಅಲ್ಲ, ಬಾಡಿ ಯಾರು ಹಾಕಿದ್ದು, ಯಾವಾಗ ನೋಡಿದ್ರಿ?
ನಾವು ಯಾರು ಹಾಕಿದ್ದ ಏನಂತ ನೋಡಿದನಲ್ಲ, ಅದು ತಗೊಂಡು ಬಂದು ಹಾಕ್ತಾಯಿದ್ದಾರೆ. ಅವ್ರಿಗೆ ಪರಿಚಯ ಇಲ್ಲ ನನಗೆ, ಅವ್ರದ್ದು ಪರಿಚಯ ಇಲ್ಲ ನನಗೆ, ಯಾರು ಏನಂತ ಹೇಳಿ ನಮ್ಗೆ ಪರಿಚಯ ಇಲ್ಲ.
ಹಾಂ ಹ್ಞೂ ಹ್ಞೂ
ನಾವು ಜಸ್ಟ್ ಬರುವಾಗ ನೋಡಿದ್ದೇವೆ.
ಹ್ಞೂ ಎಷ್ಟು ಎಷ್ಟು ಜನ ಹಾಕ್ತಾಯಿದ್ರು?
ಹೀಗೆ ಅವರು ಒಂದು ಎರಡು ಮೂರು ಜನ ಇದ್ದರು.
ಹಾಂ, ಇಲ್ಲಿ ಯಾವ ಜಾಗದಲ್ಲಿ ಬಾಡಿ ಹಾಕ್ತಾಯಿದ್ರು?
ಬಾಡಿ ನಾವು ಎಸ್ ಆರ್ ಟಿ ಅವ್ರ ಹತ್ರ ಹೇಳ್ತೇವೆ ನಾವು, ಅವ್ರ ಹತ್ರನೇ ಹೇಳ್ತೇವೆ ನಾವು.
ಅಲ್ಲ, ಯಾವ ಯಾವ ಜಾಗ ಅಂತ?
ಎಲ್ಲಿ ಜಾಗ ಅಂದರೆ ಧರ್ಮಸ್ಥಳ ಗ್ರಾಮದಲ್ಲಿ, ಗ್ರಾಮದಲ್ಲಿ ಯಾವ ಜಾಗ ಅಂತ ಹೇಳಿ ಅವ್ರ ಹತ್ರ ನಾವು ಹೇಳ್ತೇವೆ ನಾವು.
ಹಾಂ ಹಾಂ ಎಸ್ I T ಅವ್ರ ಹತ್ರ.
ಹೌದು,
ಹಾಂ, ಎಷ್ಟು ಎಷ್ಟು ವರ್ಷ ಆಯ್ತು ಅದನ್ನು ನೋಡಿ ನೀವು?
ನಾವೊಂದು ಎರಡು ಸಾವಿರದ ಒಂಬತ್ತರಲ್ಲಿ ಒಂಬತ್ತು ಆ ಟೈಮಲ್ಲಿ
ನೀವು ನೀವು ಅಲ್ಲೇನು ಏನು ಮಾಡ್ತಾಯಿದ್ರಿ ಆ ಜಾಗದಲ್ಲಿ? ನೀವೇನು ಮಾಡ್ತಾಯಿದ್ರಿ ಅವತ್ತು?
ಎಲ್ಲಿ ಆ ಜಾಗದಲ್ಲಿ ನಾವು ಮಾಡ್ತಾ ಇಲ್ಲ. ನಾವು ಹೋಗೋ ದಾರಿ, ನಾವು ಹೋಗೋ ಪ್ಲೇಸ್, ನಮ್ಮ ಮನೆ ಹತ್ರ ಹೋಗೋ ಪ್ಲೇಸಲ್ಲಿ ನಾವು ನೋಡಿದ್ದು.
ಹಾಂ ಹ್ಞೂ ಹಾಂ ಹಾಂ
ಬೇರೆ ಅದಕ್ಕೆ ಅಂತ ನಾವು ನೋಡ್ಲಿಕ್ಕಂತ ಹೋಗಿಲ್ಲ.
ಎರಡು ಸಾವಿರದ ಒಂಬತ್ತರಲ್ಲಿ ಯಾವ ವಾರ, ಯಾವ ಟೈಮು? ಅದು
ವಾರ ಅದು ಏನಂತ ನಾವು ಅದು ತಿಳ್ಕೊಳ್ಳಿಲ್ಲ ಸರ್. ನಾವು ಕೂಲಿ ಕೆಲಸ ಹೋಗೋರು, ಕೂಲಿ ಕೆಲಸ ಇದು ಹೋಗೋರು.
ಹಾಂ ಹ್ಞೂ
ನಾವು ಯಾವ ಡೇಟ್ ಯಾವುದು ಇದು ಅಂತ ಹೇಳಿ ನಾವು ಕೇಳಲಿಕ್ಕಂತ ನೋಡ್ಲಿಕ್ಕಂತ ಹೋಗೋದಿಲ್ಲ.
ಹ್ಞೂ ನೀವು ಅನಾಮಿಕನ ನೋಡಿದ್ದೀರಾ ಏನಾದರೂ?
ಅದೇ ಇಲ್ಲ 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 ಇಲ್ಲ.
ಹಾಂ, ಸರ್, ಈಗ ನೀವು ಎಸ್ ಐ ಟಿ ಕಚೇರಿಯವರ ಕಚೇರಿ ಬಳಿ ಬಂದಿದ್ದೀರಲ್ಲ, ಅಧಿಕಾರಿಗಳು ಸಿಕ್ಕಿದ್ರಾ ಏನು?
ಹ್ಞೂ ಅಧಿಕಾರಿ ಅವರು ಸಿಕ್ಕಿಲ್ಲ, ಬರ್ ಬರ್ತಾರಂತೆ ಈಗ.
ಹಾಂ ಹಾಂ
ಅದಕ್ಕೆ ಕೂರ್ಲಿಕ್ಕೆ ಹೇಳಿದರು, ಅದಕ್ಕೆ ಕೂತ್ಕೊಳ್ಳಿಕ್ಕೆ ಅಂತ ಹೇಳಿದರೆ ಮತ್ತೆ ಮಾಧ್ಯಮ ಹತ್ರ ಮಾತಾಡಲಿಕ್ಕೆ ಉಂಟು ಅಂತ ಹೇಳಿದರೆ ಕರೆದ ಅವರು.
ನೀವು ಒಂದು ಬಾರಿ ಮಾತ್ರ ನೋಡಿರುವಂಥದ್ದು?
ಹೌದೌದೌದು.
ಒಂದು ಬಾರಿ.
ಹ್ಞೂ
ಈಗ ನೀವು ಅಧಿ ಅಧಿಕಾರಿಗಳ ಹತ್ರ ಏನಕ್ಕೆ ಬಂದಿರುವಂಥದ್ದು ಅಂತ?
ಅಧಿಕಾರಿ ಹತ್ರ ಅದನ್ನು ತನಿಖೆ ಆಗಬೇಕು. ಯಾರ ಈಗ ಎಸ್ I T ಅವರು ಬಂದಿದ್ದಾರಲ್ಲ, ಬಂದವರ ಹತ್ರ ಏನಂತ ತನಿಖೆ ಆಗ್ತಾ ಉಂಟು.
ಹ್ಞೂ ಹ್ಞೂ
ಈಗ ಅದನ್ನೊಂದು ತೋರಿಸ ಯಾರು ಏನಂತ ಗೊತ್ತಾಗ್ತದಲ್ಲ, ಅದಕ್ಕೆ ಅಂತ ನಾವು ಬಂದಿದ್ದು.
ಹ್ಞೂ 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 ಈ ಹಿಂದೆ ಯಾಕೆ ನೀವು ಬರ್ಬೋದಿತ್ತಲ್ಲ, ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಪೊಲೀಸ್ ಸ್ಟೇಷನ್ ಈ ಥರ ನೋಡಿದ್ದು ಅಂತ ಹೇಳ್ಬೋದಿತ್ತಲ್ಲ?
ಪೊಲೀಸ್ ಸ್ಟೇಷನ್ ಎಲ್ಲಿ ಕಂಪ್ಲೇಂಟ್ ಕೊಡೋದಿಲ್ಲ, ತಗೊಳ್ಳೋದಿಲ್ಲ.
ಹಾಂ
ನಾವು ಕಂಪ್ಲೇಂಟ್ ಕೊಟ್ಟರೆ ನಾವು ತಗೊಳ್ಳೋದಿಲ್ಲ.
ಹ್ಞೂ
ಮತ್ತೆ ಅಂದರೆ ನಾವು ಅದಕ್ಕೆ ಬನ್ನಿ, ಇದಕ್ಕೆ ಮಾಜಾರಿಗೆ ಬನ್ನಿ, ಇದಕ್ಕೆ ಬನ್ನಿ ಅಂತ ಕರೆದ್ರೆ ನಮ್ಮ ಹೊಟ್ಟೆ ಬಾಡಿಗೆ ನಾವು ಇದು ಮಾಡಬೇಕಲ್ಲ, ನಾವು ಕೆಲಸ ಹೋಗಬೇಕು, ಅದಕ್ಕೆ ಅಂತ ಹೋಗಿಲ್ಲ. ಈಗ ಅಂದರೆ ಇವರು ಬಂದಿದ್ದಾರೆ, ತನಿಖೆ ಒಂದು ಆಗ್ತಾ ಉಂಟಲ್ಲ, ಒಮ್ಮೆ ಆಗಿ ಹೋಗಿ ಇದಾಗಲಿ ಅಂತ ಹೇಳಿ.
ಬಟ್ ಇವತ್ತು ಕರೀತಾರಲ್ಲ, ಈಗ ಅಕಸ್ಮಾತ್ ನೀವು ದೂರು ಕೊಟ್ಟಾಗ ಪ ತನಿಖೆಗೆ ಎಲ್ಲದಕ್ಕೂ ಕೂಡ ಕರೀತಾರೆ ನಿಮ್ಮನ್ನು.
ಹೌದು, ಒಂದು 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 ವಾರ ಅಂತ ಆಗ್ಬೋದು, ಒಂದು ವಾರದಲ್ಲಿ ಏನಂತ ಆಗ್ಬೋದು ಅಂತ ಹೇಳಿ ನಾವು ಕೊಟ್ಟಿದ್ದು.
ಹಾಂ ಹಾಂ ಈಗ ಬರ್ತಾರೆ ಅಂತ ಹೇಳಿದಾರ ಅಧಿಕಾರಿಗಳು?
ಹೌದೌದು ಹೌದು, ಬರ್ತಾರೆ ಅಂತ ಹೇಳಿದ್ದಾರೆ, ಬರ್ತಾನೆ ಅಂತ ಹೇಳಿದ್ದಾರೆ.
ಹಾಂ
ಅದಕ್ಕೆ ನಿಲ್ಲಿಕ್ಕೆ ಹೇಳಿದ್ದಾರೆ.
ಏಂತ್ರಲ್ಲಿ ಬಂದಿದ್ರು ಅವರು ಹಣ ಹೂಣಲಿಕ್ಕೆ?
ಯಾರು ಗಾಡಿ ಏನಂತ ನಾನು ಅದು ಅದು ಇದರಲ್ಲಿ ನೋಡ್ಲಿಕ್ಕಂತ ಹೋಗಿಲ್ಲ.
ಗಾಡೀಲಿ ಬಂದಿದ್ರು? ಹೇಗೆ ಹೇಗೆ ಬಂದಿದ್ರು?
ಗಾಡಿ ಯಾವುದು ಏನಂತ ನೋಡ್ಲಿಕ್ಕಂತ ಹೋಗಿಲ್ಲ. ನಾವು ಹೋಗುವ ಇದರಲ್ಲಿ ನೋಡಿದ್ದು, ನಾವು ಮಾಮೂಲು ಹೋಗೋ ಇದರಲ್ಲಿ.
ಹಾಂ, ಇದು ತುಕಾರಾಮ್ ಗೌಡ ಕೂಡ ಹೇಳುವಂಥ ಮಾತು ಟಿ ವಿ ಫೈವ್ಗೆ. ಏನಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ರಸ್ತೆಯಿಂದ, ಅಂದರೆ ನಮ್ಮ ಮನೆಯಿಂದ ಹೋಗುವಂತಹ ಸಂದರ್ಭದಲ್ಲಿ ಒಂದು ಶವವನ್ನು ಕೂಡ ಹೂಳ್ತಾ ಇದ್ರು, ಆ ಅದನ್ನು ಕೂಡ ನೋಡಿದ್ದೇನೆ. ಹಾಗಾಗಿ ಅವರು ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಎಸ್ ಐ ಟಿ ಕಚೇರಿಯ ಬಳಿ ಬಂದಿರುವಂಥದ್ದು. ಈಗ ಎಸ್ ಐ ಟಿ ಕಚೇರಿಯ ಅಧಿಕಾರಿಗಳು ಇಲ್ಲಿ ಇರ್ಲಿಕ್ಕೆ ಹೇಳಿದ್ದಾರೆ, ಹಾಗಾಗಿ ಅವ್ರಿಗೋಸ್ಕರ ನಾವು ಕಾಯ್ತಿದ್ದೇವೆ ಅನ್ನುವ ಮಾತುಗಳನ್ನ ಈಗಾಗಲೇ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Prakash, T V five, Belthangady.